ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಗಾಯತ್ರಿಯ ಅನುಗ್ರಹದಿಂದ ಗೌತಮರಿಂದ ಅಸಂಖ್ಯ ಬ್ರಾಹ್ಮಣ ಪರಿವಾರದ ರಕ್ಷಣೆ, ಬ್ರಾಹ್ಮಣರ ಕೃತಜ್ಞತೆ, ಗೌತಮರು ಬ್ರಾಹ್ಮಣರನ್ನು ಘೋರವಾಗಿ ಶಪಿಸಿದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ರಾಜನೇ, ಒಮ್ಮೆ ಪ್ರಾಣಿಗಳ ಕರ್ಮಭೋಗಕ್ಕನುಸಾರ ಇಂದ್ರನು 15 ವರ್ಷಗಳವರೆಗೆ ಮಳೆಯನ್ನು ನಿಲ್ಲಿಸಿಬಿಟ್ಟನು. ಈ ಅನಾವೃಷ್ಟಿಯ ಕಾರಣ ಸಂಹಾರಕಾರಿ ಘೋರ ಕ್ಷಾಮವು ಉಂಟಾಯಿತು. ಎಣಿಸಲಾರದಷ್ಟು ಹೆಣಗಳು ಮನೆ ಮನೆಗಳಲ್ಲಿ ಬೀಳುತ್ತಿದ್ದವು. ಎಲ್ಲ ಮನುಷ್ಯರು ಹಸಿವಿನಿಂದ ಒಬ್ಬರು ಮತ್ತೊಬ್ಬರನ್ನು ತಿಂದು ಹಾಕಲು ಹೊಂಚು ಹಾಕುತ್ತಿದ್ದರು. ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ಅನೇಕ ಬ್ರಾಹ್ಮಣರು ಒಂದಾಗಿ ಗೌತಮರು ತಪಸ್ಸಿನ ದೊಡ್ಡ ನಿಧಿಗಳಾಗಿದ್ದಾರೆ ಎಂಬ ವಿಚಾರವನ್ನು ಇಟ್ಟರು. ಈ ಸಂದರ್ಭದಲ್ಲಿ ಅವರೇ ನಮ್ಮ ಈ ದುಃಖವನ್ನು ದೂರ ಮಾಡಬಲ್ಲರು. ಆದ್ದರಿಂದ ಈಗ ನಾವೆಲ್ಲ ಸೇರಿ ಅವರ ಆಶ್ರಮಕ್ಕೆ ಹೋಗುವ. ಆ ಮುನಿವರಿಯರು ತಮ್ಮ ಆಶ್ರಮದಲ್ಲಿ ಗಾಯತ್ರಿಯ ಉಪಾಸನೆ ಮಾಡುತ್ತಿದ್ದಾರೆ. ಅವರಲ್ಲಿ ಈಗಲೂ ಸುಭಿಕ್ಷವೇ ಇದೆ ಎಂದು ಕೇಳಿದ್ದೇವೆ. ಬಹಳಷ್ಟು ಪ್ರಾಣಿಗಳು ಅಲ್ಲಿಗೆ ಹೋಗಿವೆ. ಹೀಗೆ ವಿಚಾರ ಮಾಡಿ ಆ ಎಲ್ಲ ಬ್ರಾಹ್ಮಣರು ತಮ್ಮ ಅಗ್ನಿಹೋತ್ರದ ವಸ್ತುಗಳನ್ನು, ಕುಟುಂಬವನ್ನು, ಗೋಸಂಪತ್ತನ್ನು, ದಾಸದಾಸಿಯರನ್ನು ಜೊತೆಗೆ ಕರೆದುಕೊಂಡು ಗೌತಮರ ಆಶ್ರಮಕ್ಕೆ ಹೋದರು. ಕೆಲವು ಜನರು ಪೂರ್ವದಿಂದ, ಕೆಲವರು ದಕ್ಷಿಣದಿಂದ, ಕೆಲವರು ಪಶ್ಚಿಮದಿಂದ, ಕೆಲವರು ಉತ್ತರದಿಂದ, ಹೀಗೆ ಅನೇಕ ದಿಕ್ಕುಗಳಿಂದ ಬಹಳಷ್ಟು ಬ್ರಾಹ್ಮಣರು ಅಲ್ಲಿಗೆ ತಲುಪಿದರು. ಬ್ರಾಹ್ಮಣರ ಈ ಬೃಹತ್ ಸಮಾಜವನ್ನು ನೋಡಿ ಗೌತಮರು ಅವರಿಗೆ ಪ್ರಣಾಮ ಮಾಡಿದರು. ಆಸನಾದಿ ಉಪಚಾರಗಳಿಂದ ಆ ಬ್ರಾಹ್ಮಣರನ್ನು ಪೂಜಿಸಿದರು. ಕುಶಲ ಪ್ರಶ್ನೆಗಳಾದ ಬಳಿಕ ಅವರು ಬಂದ ಆಗಮನದ ಕಾರಣವನ್ನು ಕೇಳಿದರು. ಆಗ ಸಮಸ್ತ ಬ್ರಾಹ್ಮಣರು ತಮ್ಮ ತಮ್ಮ ದುಃಖವನ್ನು ಅವರ ಮುಂದೆ ತೋಡಿಕೊಂಡರು. ವಾಸ್ತವವಾಗಿ ಬ್ರಾಹ್ಮಣ ಸಮಾಜವು ಬಹಳ ದುಃಖಿತವಾಗಿತ್ತು. ದುಃಖಿತರಾದ ಅವರನ್ನು ನೋಡಿ ಮುನಿಗಳು ಅಭಯ ನೀಡಿದರು. ಅವರು ಹೇಳಿದರು, ವಿಪ್ರರೇ, ಈ ಆಶ್ರಮವು ನಿಮ್ಮದೇ ಆಗಿದೆ. ನಾನು ಸರ್ವಥಾ ನಿಮ್ಮ ದಾಸನೇ ಆಗಿರುವೆನು. ನನ್ನಂತಹ ದಾಸನು ಇರುವಾಗ ನೀವುಗಳು ಚಿಂತಿಸಬೇಕಾಗಿಲ್ಲ. ಈಗ ತಪೋಧನ ಬ್ರಾಹ್ಮಣರಾದ ನೀವು ಆಗಮಿಸಿದ್ದರಿಂದ ನಾನು ಕೃತಕೃತ್ಯನಾದೆನು. ಯಾರ ದರ್ಶನ ಮಾತ್ರದಿಂದ ದುಷ್ಕೃತಗಳು ಸುಕೃತಗಳಾಗುವವೋ ಅಂತಹ ಎಲ್ಲ ಬ್ರಾಹ್ಮಣರು ತಮ್ಮ ಚರಣ ಧೂಳಿಯಿಂದ ನನ್ನ ಮನೆಯನ್ನು ಪವಿತ್ರಗೊಳಿಸುತ್ತಿರುವಿರಿ.
ನಿಮ್ಮ ಅನುಗ್ರಹದಿಂದ ನಾನು ಧನ್ಯನಾಗಿ ಹೋದೆ. ನನಗಲ್ಲದೆ ಬೇರೆ ಯಾರಿಗೆ ತಾನೇ ಇಂತಹ ಸೌಭಾಗ್ಯವು ಸಿಗಬಲ್ಲದು? ಸಂಧ್ಯೆ ಮತ್ತು ಜಪದಲ್ಲಿ ಪರಾಯಣರಾಗಿರುವ ನೀವೆಲ್ಲ ದ್ವಿಜರು ಸುಖವಾಗಿ ಇಲ್ಲಿ ಇರುವ ಕೃಪೆ ಮಾಡಿರಿ. ವ್ಯಾಸರು ಹೇಳುತ್ತಾರೆ, ರಾಜನೇ, ಮುನಿವರ ಗೌತಮರು ಹೀಗೆ ಎಲ್ಲ ಬ್ರಾಹ್ಮಣರಿಗೆ ಆಶ್ವಾಸನೆಯನ್ನಿತ್ತು ಭಕ್ತಿಯಿಂದ ಭಗವತಿ ಗಾಯತ್ರಿಯನ್ನು ಪ್ರಾರ್ಥಿಸತೊಡಗಿದರು. ದೇವಿಯೇ, ನಿನಗೆ ನಮಸ್ಕಾರಗಳು. ನೀನು ಮಹಾವಿದ್ಯಾ, ವೇದಮಾತ, ಪರಾತ್ಪರ ಸ್ವರೂಪಿಣಿಯಾಗಿರುವೆ. ವ್ಯಾಕೃತಿ ಆದಿ ಮಹಾಮಂತ್ರ ಮತ್ತು ಪ್ರಣವವು ನಿನ್ನದೇ ರೂಪವಾಗಿದೆ. ಮಾತೆ, ನೀನು ಸಾಮ್ಯಾವಸ್ಥೆಯಲ್ಲಿ ವಿರಾಜಿಸುತ್ತಿರುವೆ. ಹ್ರೀಂ ರೂಪವನ್ನು ಧರಿಸುವ ದೇವಿಯಾದ ನಿನಗೆ ನನ್ನ ವಂದನೆಗಳು. ಸ್ವಹ ಮತ್ತು ಸ್ವಧಾ ರೂಪದಿಂದ ಶೋಭಿಸುವ ಸಮಸ್ತ ಕಾಮನೆಗಳನ್ನು ಕರುಣಿಸಲು ಪರಮ ಕುಶಲಳಾದ ದೇವಿಗೆ ನಾನು ಪ್ರಣಾಮ ಮಾಡುತ್ತೇನೆ. ನೀನು ಭಕ್ತರಿಗಾಗಿ ಕಲ್ಪಲತೆಯಾಗಿದ್ದು ಮೂರು ಅವಸ್ಥೆಗಳಿಗೂ ಪರಮ ಸಾಕ್ಷಿಣಿಯಾಗಿರುವೆ. ನಿನ್ನ ಸ್ವರೂಪವು ತುರೀಯಾವಸ್ಥೆಗಿಂತ ಅತೀತವಾಗಿದೆ. ನೀನು ಸಚ್ಚಿದಾನಂದ ಸ್ವರೂಪಿಣಿಯಾಗಿರುವೆ. ನೀನು ಸಮಸ್ತ ವೇದಾಂತಗಳ ವೇದ್ಯ ವಿಷಯಗಳಾಗಿರುವೆ. ಸೂರ್ಯ ಮಂಡಲದಲ್ಲಿ ನೀನು ವಾಸಿಸುತ್ತಿರುವೆ. ಪ್ರಾತಃ ಕಾಲದಲ್ಲಿ ನೀನು ಬಾಲ ಸೂರ್ಯನಂತೆ ರಕ್ತವರ್ಣವುಳ್ಳ ಕುಮಾರಿಯು, ಮಧ್ಯಾಹ್ನ ಕಾಲದಲ್ಲಿ ಶ್ರೇಷ್ಠ ಯುವತಿಯು ಮತ್ತು ಸಾಯಂಕಾಲದಲ್ಲಿ ವೃದ್ಧೆಯಾಗಿ ವಿರಾಜಿಸುತ್ತಿರುವೆ. ನಾನು ಪ್ರತಿದಿನವೂ ನಿನಗೆ ನಮಸ್ಕಾರ ಮಾಡುವೆನು. ಸಮಸ್ತ ಪ್ರಾಣಿಗಳನ್ನು ಉದ್ಧಾರ ಮಾಡುವ ದೇವಿ ಪರಮೇಶ್ವರಿಯೇ, ನೀನು ನನ್ನ ಅಪರಾಧಗಳನ್ನು ಕ್ಷಮಿಸು. ಗೌತಮರು ಹೀಗೆ ಸ್ತುತಿಸಿದಾಗ ಭಗವತಿ ಜಗದಂಬೆಯು ಅವರ ಮುಂದೆ ಪ್ರಕಟಳಾದಳು. ಆಕೆಯು ಎಲ್ಲರ ಭರಣ ಪೋಷಣವಾಗುವಂತಹ ಒಂದು ಪೂರ್ಣ ಪಾತ್ರವನ್ನು ಕೊಟ್ಟು ಮುನಿಯಲ್ಲಿ ಹೇಳಿದಳು, ಮುನಿಯೇ, ನಿನಗೆ ಯಾವ ಯಾವ ವಸ್ತುಗಳ ಇಚ್ಛೆ ಇದೆಯೋ ಅದನ್ನು ನಾನು ಕೊಟ್ಟಿರುವ ಈ ಪಾತ್ರವು ಪೂರ್ಣಗೊಳಿಸುವುದು. ಹೀಗೆ ಹೇಳಿ ಶ್ರೇಷ್ಠ ಕಲಾಧರೆಯಾದ ಭಗವತಿ ಗಾಯತ್ರಿಯು ಅಂತರ್ಧಾನಳಾದಳು. ರಾಜನೇ, ಆಗ ಆ ಪಾತ್ರೆಯಿಂದ ಪರ್ವತದಂತೆ ರಾಶಿ ರಾಶಿಯಾಗಿ ಅನ್ನವು ಪ್ರಾಪ್ತವಾಯಿತು. ಅದು 6 ಪ್ರಕಾರದ ರಸಗಳು, ಬಗೆ ಬಗೆಯ ತೃಣಗಳು, ದಿವ್ಯ ಭೂಷಣಗಳು, ರೇಷ್ಮೆಯ ವಸ್ತ್ರಗಳು, ಯಜ್ಞದ ಸಾಮಗ್ರಿಗಳು, ಅನೇಕ ರೀತಿಯ ಪಾತ್ರೆಗಳು ದೇವಿಯು ಕೊಟ್ಟ ಪೂರ್ಣ ಪಾತ್ರೆಯಿಂದ ಹೊರಬಂದವು. ರಾಜನೇ, ಮುನಿವರ ಗೌತಮರು ಬಹಳ ದೊಡ್ಡ ಮಹಾತ್ಮರಾಗಿದ್ದರು. ಅವರ ಮನಸ್ಸಿನಲ್ಲಿ ಯಾವ ಯಾವ ವಸ್ತುಗಳ ಕುರಿತು ಇಚ್ಛೆ ಉಂಟಾಗುತ್ತಿತ್ತು ಅದೆಲ್ಲ ಪದಾರ್ಥಗಳು ದೇವಿ ಗಾಯತ್ರಿಯ ಪೂರ್ಣ ಪಾತ್ರದಿಂದ ಉತ್ಪನ್ನವಾಗುತ್ತಿದ್ದವು.
ಆಗ ಮುನಿವರ ಗೌತಮರು ಸಮಸ್ತ ಮುನಿಗಳನ್ನು ಕರೆಸಿ ಅವರಿಗೆ ಧನ ಧಾನ್ಯ ವಸ್ತ್ರಾಭರಣಗಳನ್ನು ಅರ್ಪಿಸಿದರು. ಭಗವತಿ ಗಾಯತ್ರಿಯ ಪೂರ್ಣ ಪಾತ್ರೆಯಿಂದ ದೊರೆತ ಆಕಳು, ಎಮ್ಮೆ ಮೊದಲಾದ ಪಶುಗಳು, ಸೃಕ್ ಸ್ರುವೆ ಮುಂತಾದ ಯಜ್ಞ ಸಾಮಗ್ರಿಗಳು ಬಂದಿರುವ ಬ್ರಾಹ್ಮಣರಿಗೆ ಪ್ರಾಪ್ತವಾಯಿತು. ಎಲ್ಲ ಜನರು ಒಂದಾಗಿ ಗೌತಮರ ಅಪ್ಪಣೆಯಂತೆ ಯಜ್ಞ ಮಾಡತೊಡಗಿದರು. ಸ್ವರ್ಗದಂತೆ ಇರುವ ಆಶ್ರಮವು ಆಗ ಒಂದು ಮಹಾ ವಿಸ್ತೃತ ಆಶ್ರಯ ಕ್ಷೇತ್ರವೇ ಆಯಿತು. ಜಗತ್ತಿನಲ್ಲಿ ಕಂಡುಬರುವ ಎಲ್ಲ ಸುಂದರ ವಸ್ತುಗಳು ಭಗವತಿ ಗಾಯತ್ರಿಯ ಕೃಪೆಯಿಂದ ದೊರೆತ ಆ ಪಾತ್ರದಿಂದ ಸಿಗುತ್ತಿದ್ದವು. ಅಲ್ಲಿರುವ ಮುನಿಪತ್ನಿಯರು ವಸ್ತ್ರಾಭೂಷಣಗಳನ್ನು ಧರಿಸಿ ದೇವಾಂಗನೆಯರಂತೆ ಶೋಭಿಸುತ್ತಿದ್ದರು. ಜೊತೆಗೆ ವಸ್ತ್ರ, ಚಂದನ, ಆಭೂಷಣಗಳಿಂದ ಅಲಂಕೃತರಾದ ಬ್ರಾಹ್ಮಣರು ಇಂದ್ರನಂತೆ ಕಂಡುಬರುತ್ತಿದ್ದರು. ಆಗ ಗೌತಮರ ಆಶ್ರಮದಲ್ಲಿ ನಿತ್ಯವೂ ಉತ್ಸವವನ್ನು ಆಚರಿಸುತ್ತಿದ್ದರು. ಅಲ್ಲಿ ಯಾರಿಗೂ ರೋಗದ ಭಯವಾಗಲಿ ದೈತ್ಯರ ಭಯವಾಗಲಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಗೌತಮರ ಆ ಆಶ್ರಮವು ಸುತ್ತಲೂ ನೂರು ನೂರು ಯೋಜನಗಳಷ್ಟು ವಿಸ್ತಾರವಾಗಿತ್ತು. ಇತರ ಅನೇಕ ಪ್ರಾಣಿಗಳು ಅಲ್ಲಿಗೆ ಬಂದವು. ಆತ್ಮಜ್ಞಾನಿ ಮುನಿವರ ಗೌತಮರು ಎಲ್ಲರಿಗೂ ಅಭಯವನ್ನಿತ್ತು ಅವರನ್ನು ಸಾಕುವ ವ್ಯವಸ್ಥೆ ಮಾಡಿದರು. ಅನೇಕ ವಿಧದ ಮಹಾಯಜ್ಞಗಳು ವಿಧಿವತ್ತಾಗಿ ನೆರವೇರುವುದರಿಂದ ಆಗ ದೇವತೆಗಳು ಪರಮ ಸಂತುಷ್ಟರಾದರು. ಅವರು ಗೌತಮರ ಯಶಸ್ಸನ್ನು ಸಾಕಷ್ಟು ಪ್ರಶಂಸಿಸಿದರು. ಮಹಾ ಯಶಸ್ವಿ ಇಂದ್ರನು ಕೂಡ ತನ್ನ ಸಭೆಯಲ್ಲಿ ಈ ಶ್ಲೋಕವನ್ನು ಹೇಳಿದನು. ಅಹೋ ಅಯಂ ನ ಕಿಲ ಕಲ್ಪಪಾದಪೋ ಮನೋರಥಾನ್ ಪೂರಯತಿ ಪ್ರತಿಷ್ಠಿತಃ ನೋಚೇದ ಕಾಂಡೇ ಕ್ವ ಹವಿರ್ವಪಾವ ಸುದುರ್ಲಭ ಯತ್ರ ತು ಜೀವನಾಶ. ಆಹಾ, ಈ ಗೌತಮ ಮುನಿಯು ನಮಗೆ ಈಗ ಕಲ್ಪವೃಕ್ಷವೇ ಆಗಿರುವನು. ಆದ್ದರಿಂದಲೇ ಈ ಮಹಾನುಭಾವನಿಂದ ನಮ್ಮ ಮನೋರಥಗಳೆಲ್ಲ ಪೂರ್ಣವಾದವು. ಇಲ್ಲದಿದ್ದರೆ ಈ ಕ್ಷಾಮದ ಸಮಯದಲ್ಲಿ ಬದುಕುಳಿಯುವ ಆಸೆಯೇ ದುರ್ಲಭವಾಗಿರುವಾಗ ನಮಗೆ ಯಾರು ತಾನೇ ಹವಿಸ್ಸನ್ನು ಅರ್ಪಿಸುತ್ತಿದ್ದರು. ಈ ಪ್ರಕಾರ ಮುನಿವರ ಗೌತಮರು 12 ವರ್ಷಗಳವರೆಗೆ ಶ್ರೇಷ್ಠ ಮುನಿಗಳ ಭರಣ ಪೋಷಣದ ವ್ಯವಸ್ಥೆ ಮಾಡುತ್ತಾ ಇದ್ದರು. ಅವರು ಪುತ್ರನಂತೆ ಎಲ್ಲರನ್ನೂ ಕಾಪಾಡುತ್ತಿದ್ದರು. ಅವರ ಮನಸ್ಸಿನಲ್ಲಿ ಅಭಿಮಾನದ ಗಂಧವು ಬರದೇ ಹೋಯಿತು. ಆ ಮುನಿಯು ಗಾಯತ್ರಿಯ ಆರಾಧನೆಗಾಗಿ ಒಂದು ಶ್ರೇಷ್ಠ ಸ್ಥಾನವನ್ನು ನಿರ್ಮಾಣ ಮಾಡಿಸಿದ್ದರು. ಎಲ್ಲ ಮುಖ್ಯ ಮುಖ್ಯ ಮುನಿಗಳು ಅಲ್ಲಿಗೆ ಹೋಗಿ ಭಗವತಿ ಜಗದಂಬೆಯ ಉಪಾಸನೆ ಮಾಡುತ್ತಿದ್ದರು. ಪರಮ ಭಕ್ತಿಯಿಂದ 3 ಹೊತ್ತು ಪ್ರಾತಃ, ಮಧ್ಯಾಹ್ನ, ಸಾಯಂ ಅಲ್ಲಿ ಪುರಶ್ಚರಣಾದಿ ಕರ್ಮಗಳು ನೆರವೇರುತ್ತಿದ್ದವು. ಈಗಲೂ ಆ ಸ್ಥಾನದಲ್ಲಿ ಭಗವತಿಯ ರೂಪವು ಪ್ರಾತಃ ಕಾಲದಲ್ಲಿ ಬಾಲ, ಮಧ್ಯಾಹ್ನದಲ್ಲಿ ಯುವತಿ ಹಾಗೂ ಸಾಯಂಕಾಲದಲ್ಲಿ ವೃದ್ಧಳಾಗಿ ಕಂಡುಬರುತ್ತದೆ.
ಒಮ್ಮೆ ಮುನಿವರ ನಾರದರು ಅಲ್ಲಿಗೆ ಆಗಮಿಸಿದರು. ಅವರು ಮಹತಿ ವೀಣೆಯನ್ನು ನುಡಿಸುತ್ತಾ ಭಗವತಿಯ ಉತ್ತಮ ಗುಣಗಳನ್ನು ಹಾಡುತ್ತಿದ್ದರು. ಅಲ್ಲಿಗೆ ಬಂದು ಅವರು ಪುಣ್ಯಾತ್ಮರಾದ ಮುನಿಗಳ ಸಭೆಯಲ್ಲಿ ಕುಳಿತು ಬಿಟ್ಟರು. ಗೌತಮಾದಿ ಶ್ರೇಷ್ಠ ಮುನಿಗಳು ನಾರದರನ್ನು ವಿಧಿವತ್ತಾಗಿ ಸ್ವಾಗತಿಸಿದರು. ಅನಂತರ ನಾರದರು ಗೌತಮರ ಕೀರ್ತಿಯ ಸಂಬಂಧಿ ವಿವಿಧ ಪ್ರಸಂಗಗಳನ್ನು ವರ್ಣಿಸುತ್ತಾ ಹೇಳುತ್ತಾರೆ, ನಾನು ದೇವಸಭೆಗೆ ಹೋಗಿದ್ದೆ. ಅಲ್ಲಿ ದೇವೇಂದ್ರನು ನಿಮ್ಮ ಯಶವನ್ನು ಕೊಂಡಾಡುತ್ತಾ ಇಂತೆಂದನು. ಮುನಿಯು ಎಲ್ಲರ ಭರಣ ಪೋಷಣ ಮಾಡಿ ವಿಶಾಲ ನಿರ್ಮಲ ಯಶವನ್ನು ಪ್ರಾಪ್ತ ಮಾಡಿಕೊಂಡಿರುವನು. ಮುನಿವರನೇ, ಶಚೀಪತಿ ಇಂದ್ರನ ಮಾತನ್ನು ಕೇಳಿ ನಿನ್ನನ್ನು ನೋಡಲು ನಾನು ಎಲ್ಲಿಗೆ ಬಂದಿರುವೆನು. ಭಗವತಿ ಜಗದಂಬೆಯ ಕೃಪಾ ಪ್ರಸಾದದಿಂದ ನೀನು ಧನ್ಯವಾದಕ್ಕೆ ಪ್ರಾಪ್ತ ಪಾತ್ರನಾಗಿರುವೆ. ಮುನಿವರ ಗೌತಮರಲ್ಲಿ ಹೀಗೆ ಹೇಳಿ ನಾರದನು ಗಾಯತ್ರಿ ಸದನಕ್ಕೆ ಹೋದನು. ಅವರಿಗೆ ಅಲ್ಲಿ ಭಗವತಿ ಜಗದಂಬೆಯ ದರ್ಶನವಾಯಿತು. ದರ್ಶನ ಮಾಡಿ ನಾರದರ ಕಣ್ಣುಗಳು ಸಂತೋಷದಿಂದ ಅರಳಿದವು. ಅವರು ದೇವಿಯನ್ನು ವಿಧಿವತ್ತಾಗಿ ಸ್ತುತಿ ಮಾಡಿ ಮತ್ತೆ ಸ್ವರ್ಗಲೋಕಕ್ಕೆ ತೆರಳಿದರು. ಆ ಸಮಯದಲ್ಲಿ ಮುನಿಯಿಂದ ಪೋಷಿಸಲ್ಪಟ್ಟ ಬ್ರಾಹ್ಮಣರಲ್ಲಿ ಕೆಲವು ಕೃತಜ್ಞ ಬ್ರಾಹ್ಮಣರಿಗೆ ಗೌತಮರ ಉತ್ಕರ್ಷವನ್ನು ಕೇಳಿ ಈರ್ಷ್ಯ ಉಂಟಾಯಿತು. ಅವರು ದ್ವೇಷದಿಂದ ಗೌತಮರ ಖ್ಯಾತಿಯು ಬೆಳೆಯದಂತೆ ಏನಾದರೂ ಪ್ರಯತ್ನ ಮಾಡಬೇಕೆಂದು ನಿಶ್ಚಯಿಸಿದರು. ಅನಂತರ ಕೆಲವು ದಿನಗಳ ಬಳಿಕ ಧರೆಯಲ್ಲಿ ಮಳೆಯು ಆಗತೊಡಗಿತು. ರಾಜೇಂದ್ರನೇ, ಈಗ ಸಮಸ್ತ ದೇಶದಲ್ಲಿ ಸುಭಿಕ್ಷೆಯ ಮಾತುಗಳೇ ಕೇಳತೊಡಗಿದವು. ಅದನ್ನು ಕೇಳಿ ಆ ಬ್ರಾಹ್ಮಣರು ಒಂದೆಡೆ ಸೇರಿ ಗೌತಮರಿಗೆ ಶಾಪ ಕೊಡುವ ವಿಚಾರ ಮಾಡಿದರು. ಮಹಾರಾಜ, ಕಾಲದ ಮಹಿಮೆಯನ್ನು ಯಾರು ತಾನೇ ವರ್ಣಿಸಬಲ್ಲರು? ರಾಜನೇ, ಆ ಕೃತಜ್ಞ ಬ್ರಾಹ್ಮಣರು ಒಂದು ಮಾಯಾ ಗೋವನ್ನು ನಿರ್ಮಿಸಿದರು. ಆ ಗೋವಿನ ಶರೀರ ಜೀರ್ಣ ಶೀರ್ಣವಾಗಿತ್ತು. ಅದು ಈಗಲೋ ಆಗಲೋ ಸಾಯುವಂತಿತ್ತು. ಮುನಿವರಿಯ ಗೌತಮರು ಯಜ್ಞಶಾಲೆಯಲ್ಲಿ ಹವನ ಮಾಡುತ್ತಿದ್ದಾಗ ಆ ಗೋವು ಅಲ್ಲಿಗೆ ಬಂತು. ಮುನಿಯು ಹೋಂ ಹೋಂ ಎಂದು ಶಬ್ದ ಮಾಡುತ್ತಾ ಅದನ್ನು ಓಡಿಸತೊಡಗಿದರು. ಅಷ್ಟರಲ್ಲಿ ಆ ಗೋವಿನ ಪ್ರಾಣಗಳು ಹೊರಟು ಹೋದವು. ಆಗ ಆ ಬ್ರಾಹ್ಮಣರು ಆ ದುಷ್ಟ ಗೌತಮನು ಗೋಹತ್ಯೆ ಮಾಡಿದನು ಎಂದು ಗುಲ್ಲು ಎಬ್ಬಿಸಿದರು. ಮುನಿವರಿಯ ಗೌತಮರು ಹವನ ಮುಗಿಸಿದಾಗ ಅತ್ಯಂತ ಆಶ್ಚರ್ಯಗೊಂಡರು. ಅವರು ಕಂಗಳನ್ನು ಮುಚ್ಚಿ ಸಮಾಧಿಯಲ್ಲಿ ಸ್ಥಿತರಾಗಿ ಇದರ ಕಾರಣದ ಕುರಿತು ವಿಚಾರ ಮಾಡತೊಡಗಿದರು. ಇದೆಲ್ಲವೂ ಈ ಬ್ರಾಹ್ಮಣರ ಕುತಂತ್ರವಾಗಿದೆ ಎಂದು ಅವರು ಕೂಡಲೇ ಅರಿತುಕೊಂಡರು. ಆಗ ಅವರ ಮನಸ್ಸಿನಲ್ಲಿ ಪ್ರಳಯ ಕಾಲದ ರುದ್ರನಂತೆ ಕ್ರೋಧವುಂಟಾಯಿತು. ಅವರ ಕಣ್ಣುಗಳು ಕೆಂಪಾದವು. ದ್ವೇಷಿಸುವ ಆ ಸಮಸ್ತ ಬ್ರಾಹ್ಮಣರಿಗೆ ಅವರು ಹೀಗೆ ಶಾಪವನ್ನು ಕೊಟ್ಟರು.
ಎಲೈ ಅಧಮ ಬ್ರಾಹ್ಮಣರಿರ, ಇಂದಿನಿಂದ ನೀವು ವೇದಮಾತಾ ಗಾಯತ್ರಿಯ ಧ್ಯಾನ ಮತ್ತು ಮಂತ್ರ ಜಪಕ್ಕೆ ಸರ್ವಥಾ ಅನಧಿಕಾರಿಗಳಾಗಿ ಹೋಗಿರಿ. ವೇದ, ವೇದೋಕ್ತ ಯಜ್ಞ ಹಾಗೂ ವೇದದ ವಾರ್ತೆಯಲ್ಲಿ ಅಧಮ ಬ್ರಾಹ್ಮಣರಾದ ನೀವು ಸರ್ವದಾ ಅನಧಿಕಾರಿಗಳಾಗಿ ಹೋಗಿರಿ. ಶಿವನ ಉಪಾಸನೆ, ಶಿವಮಂತ್ರದ ಜಪ, ಶಿವ ಸಂಬಂಧಿ ಶಾಸ್ತ್ರದ ಅಧ್ಯಯನಕ್ಕಾಗಿಯೂ ಅಧಮ ಬ್ರಾಹ್ಮಣರಾದ ನೀವು ಸದಾ ಅನಧಿಕಾರಿಗಳಾಗಿರಿ. ಮೂಲ ಪ್ರಕೃತಿ ಭಗವತಿ ಶ್ರೀದೇವಿಯ ಧ್ಯಾನ ಹಾಗೂ ಆಕೆಯ ಕಥಾಶ್ರವಣದಲ್ಲಿ ನಿಮಗೆ ಅಧಿಕಾರ ಇಲ್ಲದಿರಲಿ. ಆದ್ದರಿಂದ ನೀವು ಸದಾ ನೀಚ ಶ್ರೇಣಿಯ ಬ್ರಾಹ್ಮಣರೆಂದು ತಿಳಿಯಲ್ಪಡುವಿರಿ. ದೇವಿಯ ಮಂತ್ರದೇವಿಯ ಸ್ಥಾನ ಮತ್ತು ಆಕೆಯ ಅನುಷ್ಠಾನ ಕರ್ಮದಲ್ಲಿ ನಿಮಗೆ ಅಧಿಕಾರ ಇಲ್ಲದಿರಲಿ. ಆದ್ದರಿಂದ ನೀವು ಸದಾ ಅಧಮರೆಂದು ತಿಳಿಯಲ್ಪಡುವಿರಿ. ದೇವಿಯ ಉತ್ಸವ ನೋಡುವುದು, ಆಕೆಯ ನಾಮಗಳನ್ನು ಕೀರ್ತಿಸುವುದು, ಇದರಿಂದ ವಿಮುಖರಾದ ಕಾರಣ ನೀವು ಸದಾ ಅಧಮರಾಗಿ ಇರುವಿರಿ. ದೇವಿಯ ಭಕ್ತನ ಸಮೀಪದಲ್ಲಿ ಇರುವುದು, ದೇವಿಯ ಭಕ್ತರನ್ನು ಅರ್ಚಿಸುವುದು, ಇವುಗಳಲ್ಲಿ ಅನಧಿಕಾರಿಗಳಾಗಿ ನೀವು ಸದಾ ನೀಚ ಬ್ರಾಹ್ಮಣರಾಗುವಿರಿ. ಭಗವಾನ್ ಶಿವನ ಉತ್ಸವವನ್ನು ನೋಡುವುದರಲ್ಲಿ, ಶಿವಭಕ್ತರನ್ನು ಸಮ್ಮಾನಿಸುವುದರಲ್ಲಿ ನಿಮಗೆ ಅಧಿಕಾರ ಇರುವುದಿಲ್ಲ. ಆದ್ದರಿಂದ ನೀವು ಸದಾ ಅಧಮ ಬ್ರಾಹ್ಮಣರೆಂದು ಎಣಿಸಲ್ಪಡುವಿರಿ. ರುದ್ರಾಕ್ಷ, ಬಿಲ್ವಪತ್ರೆ, ಶುದ್ಧ ಭಸ್ಮಧಾರಣೆ ಇವುಗಳಲ್ಲಿ ವಂಚಿತರಾಗಿ ನೀವು ಸದಾ ಅಧಮ ಬ್ರಾಹ್ಮಣರಾಗಿ ಜೀವನ ಕಳೆಯುವಿರಿ. ಶ್ರೌತ ಸ್ಮಾರ್ತ ಸಂಬಂಧಿ ಸದಾಚಾರ ಹಾಗೂ ಜ್ಞಾನ ಮಾರ್ಗದಲ್ಲಿ ನಿಮಗೆ ಗತಿ ಇರಲಾರದು. ಆದ್ದರಿಂದ ನೀವು ಸದಾ ಅಧಮ ಬ್ರಾಹ್ಮಣರೆಂದು ತಿಳಿಯಲ್ಪಡುವಿರಿ. ಅದ್ವೈತ ಜ್ಞಾನ ನಿಷ್ಠೆ, ಶಮದಮಾದಿ ಸಾಧನೆಗಳಿಂದ ನೀವು ಸದಾ ವಿಮುಖರಾಗಿ ಅಧಮ ಬ್ರಾಹ್ಮಣರಾಗಿರಿ. ನಿತ್ಯ ಕರ್ಮಾದಿ ಅನುಷ್ಠಾನ, ಅಗ್ನಿಹೋತ್ರಾದಿ ಸಾಧನೆಯಲ್ಲಿಯೂ ಕೂಡ ನೀವು ಅನಧಿಕಾರಿಗಳಾಗಿ ಎಂದೆಂದಿಗೂ ನೀವು ಅಧಮರಾಗಿರಿ. ಸ್ವಾಧ್ಯಾಯಾಧ್ಯಯನ ಹಾಗೂ ಪ್ರವಚನದಿಂದ ನೀವು ಉನ್ಮುಖರಾಗಿ ಸರ್ವದಾ ಅಧಮ ಜೀವನ ಕಳೆಯುವಿರಿ. ಬ್ರಾಹ್ಮಣಾಧಮರೇ, ಗೋದಾನಾದಿಗಳಿಂದ ಪಿತೃಶ್ರಾದ್ದದಿಂದ ನೀವು ವಿಮುಖರಾಗಿ ಕಚ್ರ ಚಾಂದ್ರಾಯಣ ಹಾಗೂ ಪ್ರಾಯಶ್ಚಿತ್ತ ವ್ರತಗಳಲ್ಲಿ ನೀವು ಸದಾ ಅನಧಿಕಾರಿಗಳಾಗುವಿರಿ. ತಂದೆ, ತಾಯಿ, ಸಹೋದರ, ಪುತ್ರ, ಕನ್ಯೆ ಮತ್ತು ಭಾರ್ಯೆ ಇವರನ್ನು ಮಾರುವ ವ್ಯಕ್ತಿಯಂತೆ ಆಗಿ ನೀವು ನೀಚ ಬ್ರಾಹ್ಮಣರಾಗುವಿರಿ. ಅಧಮ ಬ್ರಾಹ್ಮಣರೇ, ವೇದ ವಿಕ್ರಯ ಮಾಡುವ, ಧರ್ಮ ಮತ್ತು ತೀರ್ಥಗಳನ್ನು ಮಾರುವ ನೀಚ ವ್ಯಕ್ತಿಗಳಿಗೆ ಸಿಗುವ ದುರ್ಗತಿಯೇ ನಿಮಗೆ ಸಿಗಲಿ. ನಿಮ್ಮ ವಂಶದಲ್ಲಿ ಹುಟ್ಟುವ ಸ್ತ್ರೀ ಪುರುಷರು ನಾನು ಕೊಟ್ಟ ಶಾಪದಿಂದ ದಗ್ಧರಾಗಿ ನಿಮ್ಮಂತೆಯೇ ಆಗುವರು. ಹೆಚ್ಚು ಹೇಳುವ ಪ್ರಯೋಜನವೇನು? ಗಾಯತ್ರಿ ಹೆಸರಿನಿಂದ ಪ್ರಸಿದ್ಧ ಮೂಲ ಪ್ರಕೃತಿ ಭಗವತಿ ಜಗದಂಬೆಯು ಅವಶ್ಯವಾಗಿ ನಿಮ್ಮ ಮೇಲೆ ಕೋಪಿಸಿಕೊಳ್ಳುವಳು. ಆದ್ದರಿಂದ ನೀವೆಲ್ಲ ಅಂಧಕೂಪಾದಿ ನರಕ ಕುಂಡಗಳಲ್ಲಿ ವಾಸಿಸಬೇಕಾಗುವುದು.
ವ್ಯಾಸರು ಹೇಳುತ್ತಾರೆ, ರಾಜನೇ, ವಾಗ್ದಂಡ ಕೊಟ್ಟ ಬಳಿಕ ಗೌತಮರು ಆಚಮನ ಮಾಡಿದರು. ಭಗವತಿಯ ದರ್ಶನ ಮಾಡಲು ಅತ್ಯಂತ ಉತ್ಸುಕರಾಗಿ ಅವರು ದೇವಾಲಯಕ್ಕೆ ಹೋದರು. ಹೋಗಿ ಮಹಾದೇವಿಯ ಚರಣಗಳಲ್ಲಿ ಮಸ್ತಕವನ್ನು ಚಾಚಿದರು. ಪರಮ ಆದರಣೀಯ ದೇವಿಯು ಕೂಡ ಬ್ರಾಹ್ಮಣರ ಈ ಕೃತಜ್ಞತೆಯನ್ನು ನೋಡಿ ಮನಸ್ಸಿನಲ್ಲಿ ವಿಚಾರ ಮಾಡುತ್ತಿದ್ದಳು. ಆಗ ದೇವಿಯ ಮುಖಕಮಲವು ಆಶ್ಚರ್ಯದಿಂದ ಕೂಡಿರುವಂತೆ ಕಂಡುಬರುತ್ತಿತ್ತು. ಆಶ್ಚರ್ಯಚಕಿತಳಾದ ಭಗವತಿ ಗಾಯತ್ರಿಯು ಮುನಿವರ ಗೌತಮರಲ್ಲಿ ಹೇಳಿದಳು, ಮಹಾನುಭಾವ, ಹಾವಿಗೆ ಹಾಲೆರೆದರೆ ವಿಷವೇ ಹೆಚ್ಚುವುದು. ನೀನು ಧೈರ್ಯ ತಳೆ, ಕರ್ಮದ ಗತಿಯೇ ಹೀಗೆ ವಿಪರೀತವಾಗಿದೆ. ಅನಂತರ ಭಗವತಿ ಜಗದಂಬೆಗೆ ವಂದಿಸಿ ಗೌತಮ ಮುನಿಯು ತಮ್ಮ ಸ್ಥಳಕ್ಕೆ ತೆರಳಿದರು. ಅನಂತರ ಶಾಪದಿಂದ ಬೆಂದು ಹೋದ ಕಾರಣ ಆ ಬ್ರಾಹ್ಮಣರು ಮಾಡಿದ್ದ ವೇದಾಧ್ಯಯನವೆಲ್ಲವೂ ಮರೆತು ಹೋಯಿತು. ಗಾಯತ್ರಿ ಮಂತ್ರದ ನೆನಪು ಕೂಡ ಇರಲಿಲ್ಲ. ಅಂತಹ ಒಂದು ಭಯಾನಕ ದೃಶ್ಯವು ಉಪಸ್ಥಿತವಾಯಿತು. ಅವರೆಲ್ಲರೂ ಒಂದಾಗಿ ಪಶ್ಚಾತ್ತಾಪಪಟ್ಟರು. ಮತ್ತೆ ಆ ಜನರು ಮುನಿಯ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಲಜ್ಜೆಯಿಂದ ತಲೆ ತಗ್ಗಿಸಿ ಏನನ್ನೂ ಹೇಳಲು ಅಸಮರ್ಥರಾಗಿದ್ದರು. ಮುನಿವರಿಯರೇ, ಪ್ರಸನ್ನರಾಗಿರಿ, ಪ್ರಸನ್ನರಾಗಿರಿ ಎಂದು ಪದೇ ಪದೇ ಹೇಳುತ್ತಿದ್ದರು. ಸುತ್ತಲೂ ಹೀಗೆ ಪ್ರಾರ್ಥಿಸುತ್ತಿರುವಾಗ ದಯಾಳು ಮುನಿಯ ಹೃದಯ ಕರುಣೆಯಿಂದ ತುಂಬಿ ಬಂತು. ಅವರು ನೀಚ ಬ್ರಾಹ್ಮಣರಲ್ಲಿ ಇಂತೆಂದರು, ಬ್ರಾಹ್ಮಣರಿರ, ಭಗವಾನ್ ಶ್ರೀ ಕೃಷ್ಣಚಂದ್ರನ ಅವತಾರವಾಗುವವರೆಗೆ ನೀವು ಕುಂಭೀಪಾಕ ನರಕದಲ್ಲಿ ಅವಶ್ಯವಾಗಿ ಇರುವಿರಿ. ಏಕೆಂದರೆ ನನ್ನ ಮಾತು ಸುಳ್ಳಾಗದು. ಇದನ್ನು ನೀವು ತೆಗೆದುಕೊಳ್ಳಿರಿ. ಬಳಿಕ ನೀವು ಭೂಮಿಯ ಮೇಲೆ ಕಲಿಯುಗದಲ್ಲಿ ಹುಟ್ಟುವಿರಿ. ನಾನು ಹೇಳಿದ ಎಲ್ಲ ಮಾತುಗಳು ಆಗಿಯೇ ಆಗುವುದು, ಇದರಲ್ಲಿ ಬದಲಾವಣೆಯಾಗದು. ಹೌದು, ನಿಮಗೆ ಶಾಪದಿಂದ ಮುಕ್ತರಾಗಬೇಕೆಂದಿದ್ದರೆ ನೀವೆಲ್ಲರೂ ಗಾಯತ್ರಿಯ ಚರಣ ಕಮಲಗಳನ್ನು ಸತತವಾಗಿ ಉಪಾಸನೆ ಮಾಡಿರಿ. ವ್ಯಾಸರು ಹೇಳುತ್ತಾರೆ, ರಾಜನೇ, ಹೀಗೆ ಹೇಳಿ ಬ್ರಾಹ್ಮಣರನ್ನು ಬೀಳ್ಕೊಟ್ಟು ಬಳಿಕ ಇದೆಲ್ಲವೂ ಪ್ರಾರಬ್ಧದ ಪ್ರಭಾವವಾಗಿದೆ ಎಂದು ವಿಚಾರ ಮಾಡುತ್ತಾ ಮುನಿಯು ತನ್ನ ಚಿತ್ತವನ್ನು ಶಾಂತಗೊಳಿಸಿಕೊಂಡರು. ರಾಜನೇ, ಭಗವಾನ್ ಶ್ರೀಕೃಷ್ಣನು ಪರಮಧಾಮಕ್ಕೆ ತೆರಳಿದ ಬಳಿಕ ಕಲಿಯುಗವು ಬಂದಾಗ ಕುಂಭೀಪಾಕ ನರಕದಿಂದ ಈ ಬ್ರಾಹ್ಮಣರು ಹೊರಬಂದರು. ಭೂಮಂಡಲದಲ್ಲಿ ಅವರು ಹುಟ್ಟಿದರು. ಹಿಂದೆ ಶಾಪದಿಂದ ದಗ್ಧರಾದ ಬ್ರಾಹ್ಮಣರೆಲ್ಲರೂ ತ್ರಿಕಾಲ ಸಂಧ್ಯೆಯಿಂದ ಹೀನರಾಗಿ ಗಾಯತ್ರಿಯ ಭಕ್ತಿಯಿಂದ ವಿಮುಖರಾಗಿ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದರು. ಆ ಶಾಪದ ಪ್ರಭಾವದಿಂದಲೇ ವೇದದ ಕುರಿತು ಅವರಿಗೆ ಶ್ರದ್ಧೆ ಉಳಿಯಲಿಲ್ಲ. ಅವರು ಪಾಖಂಡವನ್ನು ಪ್ರಚಾರ ಮಾಡತೊಡಗಿದರು. ಅಗ್ನಿಹೋತ್ರಾದಿಗಳನ್ನು ಸತ್ಕರ್ಮಗಳನ್ನು ಮಾಡದೆ ಅವರ ಬಾಯಿಂದ ಸ್ವಾಹ ಸ್ವಧ ಇದು ಉಚ್ಚಾರವೇ ಆಗುತ್ತಿರಲಿಲ್ಲ. ಎಷ್ಟೋ ಜನರಿಗೆ ಮೂಲ ಪ್ರಕೃತಿ ಅವ್ಯಕ್ತ ರೂಪಿಣಿ ಭಗವತಿ ಜಗದಂಬೆಯ ಜ್ಞಾನವೂ ಕೊಂಚವೂ ದೊರೆಯಲಿಲ್ಲ.
ಅವರೆಲ್ಲರೂ ಪಂಡಿತರಾಗಿದ್ದರು. ಅವರು ದುರಾಚಾರವೇ ಪ್ರಚಾರ ಮಾಡುತ್ತಿದ್ದರು. ಅತ್ಯಂತ ದುರಾಚಾರಿಗಳಾಗಿ ಪರಸ್ತ್ರೀಯರೊಡನೆ ಕುತ್ಸಿತ ವ್ಯವಹಾರ ಮಾಡುವ ಲಂಪಟರು ತಮ್ಮ ನಿಂದಿತ ಕರ್ಮದ ಪ್ರಭಾವದಿಂದ ಪುನಃ ಕುಂಭೀಪಾಕ ನರಕಕ್ಕೆ ಹೋಗುವರು. ರಾಜನೇ, ಎಲ್ಲ ಪ್ರಕಾರದಿಂದ ಭಗವತಿ ಪರಮೇಶ್ವರಿಯನ್ನೇ ಆರಾಧನೆ ಮಾಡಬೇಕು. ಇನ್ನು ಮುಂದೆ ಮಣಿದ್ವೀಪವನ್ನು ವರ್ಣಿಸುವೆನು. ಆ ಸುಂದರ ಸ್ಥಾನವು ಜಗತ್ತನ್ನು ಉತ್ಪನ್ನ ಮಾಡುವ ಆದಿಶಕ್ತಿ ಭಗವತಿ ಭುವನೇಶ್ವರಿಯ ದಿವ್ಯ ಪರಮಧಾಮವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.